ಇನ್ನು ವಿಶ್ವ ಪ್ರಸಿದ್ಧ ಹಂಪಿ ಉತ್ಸವದಲ್ಲಿ ಬೈಸ್ಕ್ರೈ ವೀಕ್ಷಣೆಗೆ ಆಗಮಿಸಿದ್ದ ಅರವತ್ತಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್ ಖಾನ್ ಉಚಿತವಾಗಿ ಹೆಲಿಕಾಪ್ಟರ್ ರೈಡ್ ಮಾಡಿಸಿ ಮಕ್ಕಳ ಕನಸನ್ನ ನನಸು ಮಾಡಿದ್ದಾರೆ. ಹಂಪಿ ಉತ್ಸವದ ಎರಡನೇ ದಿನ ಕಮಲಾಪುರದ ಮಯೂರ ಹೋಟೆಲ್ ಆವರಣದಲ್ಲಿ ಸ್ಕೈ ಹೆಲಿಕಾಪ್ಟರ್ ಸೇವೆಗೆ ಜಮೀರ್ ಅಹ್ಮದ್ ಖಾನ್ ಚಾಲನೆಯನ್ನು ನೀಡಿದರು. ಈ ವೇಳೆ ಹೆಲಿಕಾಪ್ಟರ್ ನೋಡಲು ಬಂದಿದ್ದ ಸರ್ಕಾರಿ ಶಾಲೆ ಮಕ್ಕಳ ಆಸೆ ಕೇಳಿದ ಸಚಿವರು, ನೀವು ಹೆಲಿಕಾಪ್ಟರ್ನಲ್ಲಿ ಹೋಗಬೇಕಾ ಎಂದು ಕೇಳಿದ್ದಾರೆ. ಸಚಿವರ ಪ್ರಶ್ನೆಗೆ ಮಕ್ಕಳೆಲ್ಲರೂ ಹೌದು ಸರ್ ಅಂತ ಹೇಳಿದ್ದಾರೆ. ತಕ್ಷಣವೇ ತಮ್ಮ ಸ್ವಂತ ಖರ್ಚಿನಲ್ಲಿ ಎಲ್ಲ ಶಾಲಾ ಮಕ್ಕಳಿಗೆ ಹೆಲಿಕಾಪ್ಟರ್ ರೈಡ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆಕಾಶಕ್ಕೆ ಹಾರಿದ ಮಕ್ಕಳ ಜಾಲಿ ರೈಡ್ ಕಂಡು ಮಕ್ಕಳ ಪೋಷಕರು ಸಂಭ್ರಮಿಸಿದ್ದಾರೆ.
No, fifteen also I'm not. Only tomorrow only.
Two thirty.
ಪ್ರಚಾರ ಆಗಲಿಲ್ಲ ಹಂಗಂತ.
Thank you, sir.
ಒಳ್ಳೆ ಟೂ ಕ್ರೋರ್
Aruba, sir.
sir, ಒಂದು ನಿಮಿಷ. ಇಲ್ಲಿ ನಿಂದಿರ್ತಾರೆ ಕ್ಯಾಮ್ರಾಮ್ಯಾನ್ಗಳಂತ ನೀವು.
ಮಾಡ್ಲ ಆಯ್ತಾ ಸರ್? ಏ, ನಿಮ್ಮ ಮಾಧ್ಯಮದಲ್ಲಿ ಜನ ಹೋಗ್ತೀರಿ?
three thousand eight hundred, sir, we gave discount. three thousand eight hundred.
ಏ, ಎಲ್ಲ ಆಡಾಡ್ರಪ್ಪ.
Please.
ಮತ್ತೆ ಹುಡುಗರು ಬಿಡ್ಬೇಡಿ.
Sir, you tell me.
ಏ, ಇಬ್ರು ಮುಂದೆ ಕುಂಟ್ರು ಇದು. ಆ, ಮುಂದೆ ಕುಂಟ್ರು.
Sir, can I send her?
ಅವರೆಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಅವರು ಹೆಲಿಕಾಪ್ಟರ್ ಕುಂತಿದ್ದಾರೆ ಅಂತಂದ್ರೆ, ತೆರೆದಂತ ಒಂದು ವಸ್ತು ಸಂಗ್ರಹಾಲಯ ಅಂತ ಹೇಳಿ ಕರೀತಾರೆ.
ಏ, ಇಬ್ರು ಮುಂದೆ ಕುಂಟ್ರು ಇದು.
ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ನೀವು. ಏನು ಹಂಪಿಯಲ್ಲಿ ಹೆಲಿಕಾಪ್ಟರ್ ರೈಡನ್ನು ಉದ್ಘಾಟನೆ ಮಾಡಲು ಹೋಗಿರ್ತಾರೆ ಜಮೀರ್ ಅಹ್ಮದ್ ಖಾನ್ ಅವರು. ಆಗ ಕೇಳ್ತಾರೆ ಅಲ್ಲಿರುವಂತಹ ಮಕ್ಕಳಿಗೆ, ಹೆಲಿಕಾಪ್ಟರ್ ರೈಡ್ ನೀವು ಮಾಡಬೇಕಾ ಅಂತ. ಆಗ ಮಕ್ಕಳು ಎಸ್ ಸರ್, ನಾವು ಮಾಡ್ಬೇಕಂತ ಹೇಳ್ತಾರೆ. ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಜಮೀರ್ ಅಹ್ಮದ್ ಖಾನ್ ಅವರು ಅವರಿಗೆ ಹೆಲಿಕಾಪ್ಟರ್ ರೈಡನ್ನು ಮಾಡಿಸಿದ್ದಾರೆ. ಇದರಿಂದ ಮಕ್ಕಳೆಲ್ಲರೂ ತುಂಬ ಖುಷಿಯಾಗಿದ್ದಾರೆ.
ಆ, ಮುಂದೆ ಕುಂಟ್ರು.